ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡ್ರಪ್ಪ.
ಯೂಟ್ಯೂಬ್ Ramakka, ಮಾತಾಡು ಸಾಕು, ಮೌನ ಬಿಸಾಕು, ಮದುವೆಯಾಗುವ ಇಷ್ಟ ಇದೆ ಗಂಡಿಗೆ. ಮಾತಾಡು ಸಾಕು, ಮೌನ ಬಿಸಾಕು. ಯೂಟ್ಯೂಬ್ Ramakka. ಗೂಬೆ ನನ್ ಮಗ ಮಂಜ ಮಾತಾಡಕ್ಕೆ ಬಿಟ್ರೆ ತಾನೆ, ಮಾತಾಡು ಸಾಕು ಅಂತ ರಾಗ ಎಳಿತಾನೆ. ಇವನೇ ನೂರ್ ಕಂಡ್ರೆ ಮಾತಾಡ್ತಾನೆ. ಲೇ ಪಿಂಕಿ, ನಿನ್ ಮೇಲೆ ಹಾಡೇಳಿಲ್ಲ ಅಂತ ನನ್ ಕಡೆ ಗುರಾಯಿಸ್ಕೊಂಡ್ ನೋಡ್ತಾ ಇದ್ಯಾ? ನಿನ್ ಮೇಲೆ ಒಂದ್ ಹಾಡ್ ಹೇಳ್ಬಿಡ್ತೀನಿ, ಖುಷಿ ಪಟ್ಕೊಳ್ಳಲೇ. ನೀ ಹಿಂಗೆ ನೋಡಬೇಡ ನನ್ನ, ನೀ ಹಿಂಗೆ ನೋಡಬೇಡ ನನ್ನ, ನೀ ಹಿಂಗೆ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗೆ ನೋಡಲೇ ನಿನ್ನ, ತಿರುಗಿ ನಾ ಹ್ಯಾಂಗೆ ನೋಡಲೇ ನಿನ್ನ. ಲೇ ಪಿಂಕಿ. ಆಹಾ, ಇದೇನು ಹಾಡು ಅಂತಾರ? ಲೇ ಮಂಜ, ಸತ್ಯ ಅಣ್ಣನ ಮುಂದೆ ಟಮಟೆ ಹೊಡೆಯಂಗಿತ್ತು ಕಣಲೇ ನೀನ್ ಹಾಡು. ಏ ಪಿಂಕಿ, ಹೊಟ್ಟೆ ಉರಿ ಕಣೆ ನಿನ್ಗೆ, ನಂತರ ಹಾಡು ಹೇಳಕ್ ಬರಲ್ಲ ಅಂತ.
ಲೇ ಮಂಜ, ನೀನು ಪಿಂಕಿಗೆ ಯೂಟ್ಯೂಬ್ ರಾಮಕ್ಕಂಗೆ ಹಾಡು ಹೇಳ್ಕೊಂಡೆ ಟೈಮ್ ಪಾಸ್ ಮಾಡ್ಬಿಡ. ನಾನು ಎರಡು ಮಾತಾಡ್ಕತೀನಿ, ಸುಮ್ಮನೆ ಇರಲೇ.
ಅಣ್ಣ, ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ಬೋ ಚಂದಾಗಿ ಮಾತಾಡ್ಕೊಳ್ಳಿ.
ಏನಪ್ಪ, ಖಾರನು ಸ್ವೀಟ್ನ ತಿಂದಿರ್ಲಿಲ್ವಲ್ಲ, ಅದಕ್ಕೆ ನಾನೇ ಇಲ್ಲೇ ತಗೊಂಬಂದೆ, ತಿನ್ಲಿ ನೀನು ಅಂತ.
ಅಣ್ಣ, ನೀನೆಲ್ಲೋ ಈ ಮಂಗಮ್ಮ ಇಲ್ಲೇ, ನೀನೆಲ್ಲೋ ಈ ಮಂಗಮ್ಮ ಇಲ್ಲೇ.
ಥೂ, ನಾಯಿ ನನ್ನ ಮಗನೇ ಮಂಜ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ. ನಿಂದೊಂದ್ ಕಾಟ ಅಂದ್ರೆ ಈ ಮುಕ್ಕಿದೊಂದ್ ಕಾಟ ಆಯ್ತು.
ಏನಪ್ಪ, ತಗೋ ತಗೋ, ಸ್ವೀಟು ಖಾರ ಎಲ್ಲ ಚೆನ್ನಾಗಿ ತಿನ್ಕೋ.
ಅಜ್ಜಿ, ಯಾವ ಸ್ವೀಟು ಬೇಡ, ಖಾರನು ಬೇಡ, ಇಲ್ಲಿಂದ ಹೋಗಜ್ಜಿ. ನಾನೇನೋ ಹುಡುಗಿ ಜೊತೆ ಎರಡು ಮಾತಾಡ್ಕೊಳ್ಳೋಣ ಅಂದ್ರೆ ನೀನು ಪುಸ್ತಕ ಬಂದ್ಬಿಡ್ತೀಯಲ್ಲ ಅಜ್ಜಿ.
ಅಜಿ ಮಂಗಮ್ಮಜ್ಜಿ, ಎಲ್ಲಿ ಏನ್ ತಕೊಂಡ್ಬಂದು ಕೊಡ್ಬೇಕು ಅಂತ ನಿಂಗೆ ಗೊತ್ತಾಗಲ್ಲ, ವಯಸ್ಸಾಗತ್ತೆ ಅಷ್ಟೇ.
ಏ ಪಿಂಕಿ, ನಾನೇನೇ ತಪ್ಪು ಮಾಡಿದೆ? ಗಂಡು ಸ್ವೀಟು ಖಾರ ತಿಂದಿಲ್ವಲ್ಲ, ಇಲ್ಲೇ ತಿನ್ಕೊಳ್ಳಿ ಅಂತ ತಗೊಂಬಂದೆ ಅಷ್ಟೇ.
ಅಣ್ಣ, ನೀನು ಮಾತಾಡೋದ್ ಬಿಟ್ಬಿಟ್ಟು ಸ್ವೀಟು ಖಾರ ತಿನ್ಕೊಂಡ್ ಕುತ್ಕೊಬಿಡ್ಲಿ ಅಂತ ಅಜ್ಜಿ ಐಡಿಯಾ ಮಾಡ್ಕೊಂಡ್ ತಂದಿರೋದು.
ಯಪ್ಪ, ಇರೋದೊಂದೇ ಬಾಯಿ, ಈ ಸ್ವೀಟು ಖಾರ ತಿನ್ಕೊಂಡು ಕುತ್ಕೊಂಡ್ರೆ ಮಾತಾಡೋದು ಎಲ್ಲಿಂದ?
ಮಾತಿಲ್ಲ ಅಣ್ಣ, ಬರೀ ಮೌನ ಮೌನ.
ಲೇ ಗೂಬೆ ಮಂಜ, ಸುಮ್ಮನೆ ಇರಲೇ ಒಂದ್ ನಿಮಿಷ. ಅಜ್ಜಿ, ನಂಗೆ ಈ ಸ್ವೀಟು ಖಾರ ತಿನ್ನ ಮೂಡಲಿಲ್ಲ, ತಗೊಂಡೋಗು. ಇವ್ ಯಾವ ಬೇಡ, ನೀನೇ ಕುತ್ಕೊಂಡು ಸೈಡಲ್ಲಿ ತಿನ್ಕೊಬಿಡು.
ನೀನ್ ತಿನ್ನೋದ್ನಲ್ಲ, ನಾನು ಹೆಂಗಪ್ಪ ತಿನ್ಲಿ? ಆದ್ರೂ ಬೋ ಖುಷಿಯಿಂದ ಹೇಳ್ತಾ ಇದ್ಯಾ ಅಂತ ಹೋಗಿ ತಿನ್ಕತೀನಿ.
ಅಜ್ಜಿ, ಫಸ್ಟ್ ಹೋಗಜ್ಜಿ, ಇಲ್ಲಿಂದ ಎತ್ಕೊಂಡು ಹೋಗು, ಕುತ್ಕೊಂಡು ತಿನ್ಕೊಬಿಡು ನೀನು. ಲೇ ಮಜಾ, ಹೇಳ, ಏನಾನ ಒಂದ್ ಮಾಡಲೇ.
ಅಣ್ಣ, you don't worry. ಅಜ್ಜಿ, ಗಂಡು ಪ್ರೀತಿಯಿಂದ ಹೇಳ್ತಾವ್ರೆ, ನೀನೇ ತಿನ್ನು ಅಂತ. ನೀನ್ ತಿಂದ್ರೆ ಅವ್ರು ತಿಂದಂಗೆ, ಹೋಗು ತಿನ್ಕೋ.
ಏ ಮಂಜ, ಬೋ ಖುಷಿ ಆಗೈತು ಕಣಲೇ. ಓ ಗಂಡೆ ಹೇಳ್ತಾವ್ರೆ ಅಂದ್ರೆ ನಾನೇ ಹೋಗಿ ತಿನ್ಕತೀನಿ. ಆಯ್ತಾಯ್ತು.
ಅಣ್ಣ, ಮಾತಾಡು ಮಾತಾಡು, ಏನಾನ ಕ್ವಶನ್ ಇದ್ರೆ ಕೇಳು ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ.
ಥೂ ಮಜಾ ಗೂಬೆ ಮಜಾ, ಏನಂತ ಕೇಳೋದು? ಒಂದ್ ಕಡೆ ನಿನ್ ಕಾಟ, ಒಂದ್ ಕಡೆ ಆ ಮುದ್ಕಿ ಕಾಟ, ಏನ್ ಕೇಳೋ ಈ ಯೂಟ್ಯೂಬ್ ರಾಮಕ್ಕಂಗ್ ನಾನು?
ಏನು ಕೇಳಲ್ವಾ? ಪಿಂಕಿ, ನಿಂದೇನ ಕ್ವಶನ್ ಆಯ್ತಾ? ಗೂಬೆ ನನ್ನ ಮಗನೇ ಮಂಜ, ನೀನು ಎಲ್ ಕಾಲಿಕ್ತೀಯೋ ಅಲ್ಲಿ ಏನು ಉದ್ಧಾರ ಆಗಲ್ಲ. ಏ ಗೂಬೆ ಕಣ್ಣೋಳೆ, ನೀನು ಉದ್ಧಾರ ಆಗಿದ್ಯಲ್ಲ ನೋಡು, ಎಷ್ಟು ಉದ್ದ ಆಗಿದ್ಯಾ. ಥು, ನಾಯಿ ನನ್ ಮಗನೇ, ನಾನೊಂದ್ ಹೇಳಿದ್ರೆ ನೀನೊಂದ್ ಹೇಳ್ತೀಯ. ಸುಮ್ಮನೆ ನಿಂತ್ಕೋ ಒಂದ್ 5 ನಿಮಿಷ.
ನಿಮಗೆ ಏನೇನು ಅಭ್ಯಾಸ ಇದೆ ಮತ್ತೆ ಏನೇನು ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಗೊಂದು ಸ್ವಲ್ಪ ಹೇಳಿ.
ಅಕ್ಕ, ಎಲ್ಲ ಅಭ್ಯಾಸ ಇದೆ, ಅಣ್ಣ ಫುಲ್ಲು ಟೈಟು ಸೈಕಲ್ ಆದ್ರೆ.
ಲೇ ಮಜಾ, ಇಲ್ದೇ ಇರೋದೆಲ್ಲ ಹೇಳಿ ಆ ಯೂಟ್ಯೂಬ್ Ramakka ನನ್ನ ಮದ್ವೆ ಆಗ್ತಿದ್ದಂಗೆ ಹಾಳು ಮಾಡ್ಬೇಡ ಕಣೋ, ಸುಮ್ನೆ ಇರು. ನೋಡಿ, ನನ್ಗೆ ಏನು ಅಭ್ಯಾಸ ಇಲ್ಲ. ನೀವೇನ್ ಕೇಳ್ತಾ ಇದ್ದೀರಾ ಅಂತ ನಂಗೆ ಅರ್ಥ ಆಯ್ತು. ನೀವು ಡ್ರಿಂಕ್ಸ್ ಮಾಡ್ತೀರಾ, ಸಿಗರೇಟ್ ಸೇದ್ತೀರಾ ಅಂತ ಕೇಳ್ತಾ ಇದ್ದೀರಾ. ಆದ್ರೆ ನಂಗೆ ಏನೂ ಇಲ್ಲ. ನಾನು ಪರಿಸರ ಪ್ರೇಮಿ. ಪರಿಸರನ ಹಾಳು ಮಾಡಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನೇನು ಮಾಡಲ್ಲ. ನನ್ನ ಆರೋಗ್ಯದ ಬಗ್ಗೆನೂ ನಾನು ಕೇರ್ ತಗೋತೀನಿ.
ಯಾರು ಹೇಳಿದ್ರಿ ಅಂತ ನೀವು ನನ್ನನ್ನು ನೋಡಕ್ ಬಂದ್ರಿ?
ಅಕ್ಕ, ಊರವರೆಲ್ಲ ಹೇಳಿದ್ರು, ಅಕ್ಕೆ ನೋಡಕ್ ಬಂದಿರೋದ ಅಣ್ಣ. ಥು, ನಾಯಿ ನನ್ ಮಗನೇ, ಏನೇನೋ ಮಾತಾಡ್ತೀಯ, ಸುಮ್ಮನೆ ನಿಂತ್ಕೋ.
ಲೇ ಮಜಾ, ಸುಮ್ಮನೆ ಇರಲೇ, ಏನೇನೋ ಹೇಳಿ ಕನ್ಫ್ಯೂಸ್ ಮಾಡ್ಬೇಡ. ನೋಡ್ರಿ, ನಮ್ಮ ತಾಯಿ ಹೇಳಿದ್ಕೆ ನಾನು ನಿಮ್ಮನ್ನ ನೋಡಕ್ ಬಂದೆ.
ನಿಮ್ಮ ತಾಯಿಗೆ ಇಷ್ಟ ಆಗಿರೋ ಹೆಣ್ಣನ್ನೇ ನೀವು ಯಾಕೆ ಮದುವೆ ಆಗ್ತೀರಾ ಅಂತ ಹೇಳಿ ಸ್ವಲ್ಪ.
ಏ ಅಕ್ಕ, ಏನ್ ಮಾತು ಅಂತ ಆಡ್ತೀಯ? ಅವ್ರ ತಾಯಿ ನಿನ್ನನ್ನ ಮದ್ವೆ ಆಗಲ್ಲ, ಮದ್ವೆ ಆಗೋದು ಈ ಅಣ್ಣ. ಸರಿಯಾಗಿ ಮಾತಾಡು ನೀನು. ಲೇ ಗೂಬೆ ನನ್ ಮಗ ಮಂಜ, ನಿನ್ಗೆ ಸರಿಯಾಗಿ ಅರ್ಥ ಆಗಿಲ್ಲ. ಅಕ್ಕ ಕರೆಕ್ಟಾಗಿ ಮಾತಾಡ್ತಾರೆ, ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು.
ಇಷ್ಟೋಷ ನನ್ನ ಒಳ್ಳೇದು ಕೆಟ್ಟದು ಎಲ್ಲ ನಮ್ಮ ಅಮ್ಮನೇ ನೋಡ್ಕೊಂಡಿರೋದು. ಮುಂದೆ ಒಂದೊಳ್ಳೆ ಹೆಣ್ಣನ್ನು ಕೂಡ ನೋಡಿ ಮದುವೆ ಮಾಡಿ ನನ್ನ ಜೀವನನ ತುಂಬಾ ಚೆನ್ನಾಗಿರ್ತಾರೆ ಅಂತ ನನಗೆ ಬಹಳ ನಂಬಿಕೆ ಇದೆ. ತಾಯಿ ಯಾವತ್ತೂ ನಮಗೆ ಮೋಸ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ತಾಯಿ ಎಲ್ಲಿ ತೋರಿಸ್ತಾರೋ ಅಲ್ಲಿ ಮದುವೆ ಆಗ್ಬೇಕು ಅಂತ ಇದ್ದೆ.
ಅಕ್ಕ ನೋಡು, ನಮ್ಮ ಅಣ್ಣ ಎಷ್ಟು ಒಳ್ಳೆಯವರು ಅಂತ. ಗೂಬೆ ಮಂಜ, ಲೇ ನಮ್ಮ ಅಕ್ಕ ಅದಕ್ಕಿಂತ ಒಳ್ಳೆಯವಳು, ಗೊತ್ತಿಲ್ವಾ ನಿಂಗೆ? ಪಿಂಕಿ, ನಾನು ಎಷ್ಟು ಒಳ್ಳೆಯವನಲ್ವೇನೆ?
ನನ್ನನ್ನು ಮದುವೆ ಆಗಕ್ಕೆ ನಿಮಗೆ ಇಷ್ಟ ಇದೆಯಾ?
ಅಕ್ಕ, ನಂಗೆ ಬೋ ಇಷ್ಟ ಪಿಂಕಿನ ಮದ್ವೆ ಮಾಡ್ಕೊಳಕ್ಕೆ. ಥು, ನಾಯಿ ನನ್ ಮಗನೇ, ಬಾಯಿ ಮುಚ್ಕೊಂಡು ನಿಂತ್ಕೊ.
ಲೇ ಮಜಾ, ಒಂದ್ ನಿಮಿಷ ಸುಮ್ಮನೆ ಇರಲಿ. ನಾನು ಹೇಳ್ಬೇಕಾಗಿರೋದ್ನೆಲ್ಲ ನೀನೇ ಹೇಳಿ ಮುಗಿಸ್ಬಿಡ್ತೀಯಲ್ಲ ಲೇ. ಹೌದು, ನಾನು ನಿಮ್ಮನ್ನ ನೋಡಿದ್ಮೇಲೆ, ನಿಮ್ಮ ಬಗ್ಗೆ ಮಂಜ ಎಲ್ಲ ಹೇಳಿದ್ಮೇಲೆ ನಾನು ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹಾಂ ಹೌದಾ? ನನ್ನ ಹೆಸರು ಯೂಟ್ಯೂಬ್ Ramakka ಅಂತ ನಿಮಗೆ ಗೊತ್ತಿತ್ತೆ, ಆದರೆ ನಿಮ್ಮ ಹೆಸರೇನು ಅಂತ ಹೇಳಿಲ್ಲ ನೀವು.
ಹೌದು, ನನ್ನನ್ನ ಇಷ್ಟೊತ್ತು ಯಾರು ನಿನ್ನ ಹೆಸರು ಏನು ಅಂತಾನೆ ಕೇಳಲಿಲ್ಲ. ನನ್ನ ಹೆಸರು ನಾನು ಹೇಳ್ಕೊಂಡಿಲ್ಲ. ನೀವು ಕೇಳ್ಬಿಟ್ರಲ್ಲ ನನ್ನ ಹೆಸರನ್ನ. ನನ್ನ ಹೆಸರು ಅಣ್ಣಪ್ಪ ಅಂತ.
ನೋಡಿ, ನಾನು ಮಾತ್ರ ಜನ್ಮದಲ್ಲಿ ನಿಮ್ಮನ್ನಂತೂ ಮದುವೆ ಆಗಲ್ಲ. ನೀವು ಯಾವ ಕನಸು ಇಟ್ಕೊಂಬೇಡಿ, ನಾನು ಮಾತ್ರ ನಿಮ್ಮನ್ನ ಮದುವೆ ಆಗಲ್ಲ. ಲೇ ಮಂಜ, ನಡಿಯೋ ಇಲ್ಲಿಂದ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಗಂಡ ಹೆಸರು ಕೇಳಿದ ತಕ್ಷಣ ನಂಗೆ ಬಹು ಕೋಪ ಬಂದ್ಬಿಡ್ತು ಕಣಪ್ಪ. ಈ ಗಂಡನಂತೂ ಈ ಜನ್ಮದಲ್ಲಿ ನಾನಂತೂ ಮದುವೆ ಆಗಲ್ಲ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಡ್ರಪ್ಪ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.